Hi hello, welcome to my channel Cook with Nisa UK ಫುಡ್ಗೆ ಸ್ವಾಗತ. ನಾನಿವತ್ತು ಸೌತೆಕಾಯಿಂದ ಯಾವ ಥರನ ಚಾಟ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು 3 ಸೌತೆಕಾಯಿನ ತೊಗೊಂಡಿದ್ದೀನಿ. ನೀಟಾಗಿ ತೊಳ್ಕೊಂಡ್ಬಿಟ್ಟು ಎರಡು ಕಡೆಯಿಂದ ಕಟ್ ಮಾಡಿ ಅದು ವಿಷ ಪದಾರ್ಥನ ತೆಗೆದಿದ್ದೀನಿ. ಎರಡೆರಡು ಪೀಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಕಟ್ಟಾದಮೇಲೆ ಒಳಗಡೆ ಇರುವಂಥ ಬೀಜನ ಈಚೆ ತೆಗೆದ್ಬಿಡೋಣ. ನೀಟಾಗಿ ತೆಕ್ಕೊಂಬಿಡೋಣ. ಇದರಲ್ಲಿ ನಾನು ಎರಡೆರಡು ಪೀಸ್ನ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನ್ ತೊಗೊಳ್ಳಿ. ಸ್ಪೂನಿಂದ ಇಲ್ಲ ಚಾಕುಯಿಂದ ಇಲ್ಲ ಬಟರ್ ನೈಫಿಂದ ಕೂಡ ನಾವು ಇದನ್ನು ತೆಕ್ಕೋಬೋದು. ಈ ಥರ ಬೀಜನ ತೆಕ್ಕೊಂಬಿಡೋಣ. ಇದನ್ನು ಎಸೆಯೋಕೆ ಹೋಗಬೇಡಿ, ಚಾಟ್ ಮಾಡುವಾಗ ಯೂಸ್ ಆಗುತ್ತೆ. ಈ ಥರ ಕ್ಲೀನಾಗಿ ನಾವು ತೆಕ್ಕೊಳ್ಳೋಣ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಹೆಲ್ದಿ ಕೂಡ ಇರುತ್ತೆ. ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ಇದಕ್ಕೆ ನಾನು ಒಂದು ಕ್ಯಾರೆಟ್ನ ತುರಿದಿರೋ ತೊಗೊಂಡಿನಿ, ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿರೋ ಅಂಥದ್ದು, ಒಂದು ಟೊಮ್ಯಾಟೊ, ಆಮೇಲೆ ಶೇವ ತೊಗೊಂಡಿದ್ದೀನಿ, ಚಾಟ್ ಮಸಾಲ, ಸ್ವಲ್ಪ ಉಪ್ಪು, ಅರ್ಧ ಲಿಂಬೆಹಣ್ಣು, ಹುರಿದಿರೋ ಅಂಥ ಕಡಲೆ ಬೀಜ, ಆಮೇಲೆ ಸ್ವೀಟ್ ಕಾರ್ನ ಬೇಯಿಸಿರೋದು ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು. ಇಷ್ಟಿದ್ರೆ ಸಾಕು, ಸೌತೆಕಾಯಿ ಚಾಟ್ಸ್ನ ನಾವು ರೆಡಿ ಮಾಡ್ಕೋಬೋದು. ಈ ಥರ ಅರ್ಧ ಅರ್ಧನ ಕಟ್ ಮಾಡಿ ತೊಗೋತಾ ಇದ್ದೀನಿ. ಕಟ್ ಮಾಡಿರೋ ಅಂಥ ಬೀಜದ ಸೌತೆಕಾಯಿ ಒಳಗಡೆ ಇರುತ್ತಲ್ವ, ಅದನ್ನು ಇದು ಇಲ್ಲಿ ಒಂದು ಬೌಲಲ್ಲಿ ಹಾಕೋತಾ ಇದ್ದೀನಿ. ಇದಕ್ಕೆ ಕ್ಯಾರೆಟು, ಈರುಳ್ಳಿ, ಟೊಮ್ಯಾಟೊ ಇಷ್ಟನ್ನು ಹಾಕಿ ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಾಗಿರುತ್ತೆ ಮತ್ತು ತಂಪು ಕೂಡ ಆಗಿರುತ್ತೆ ಸೌತೆಕಾಯಿಯಿಂದ ಮಾಡಿರೋದ್ರಿಂದ. ನಾನಿಲ್ಲಿ ಬೇಯಿಸಿಟ್ಟಿರುವಂಥ ಸ್ವೀಟ್ ಕಾರ್ನ ಹಾಕ್ಕೊಂಡಿದ್ದೀನಿ. ಮನೆಯಲ್ಲೇ ಫ್ರೈ ಮಾಡಿರೋ ಅಂಥ ಕಡಲೆ ಬೀಜ, ಸ್ವಲ್ಪ ಚಾಟ್ ಮಸಾಲಾನ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಹಾಕೊಂಡು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಚಾಟ್ ಮಸಾಲ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ. ಅಚ್ಕಾರದ ಪುಡಿ ಬೇಡ ಅಂದರೆ ನೀವು ಪೆಪ್ಪರ್ ಪೌಡ್ರು ಕೂಡ ಹಾಕೋಬೋದು, ಮೆಣಸಿನ ಪೌಡ್ರು ಕೂಡ ಹಾಕೋಬೋದು. ಅರ್ಧ ಲಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು, ಅದರ ರಸನ ಹಾಕೋತಾ ಇದ್ದೀನಿ. ಲಿಂಬೆಹಣ್ಣು ರಸ ಹಾಕಿದರೆ ಇನ್ನೂ ಟೇಸ್ಟಾಗಿ ಬರುತ್ತೆ ಚಾಟು. ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು.
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ಕಟ್ ಮಾಡಿ ತೊಗೊಂಡಿರುವಂಥ ಸೌತೆಕಾಯಿಗೆ ಈ ಮಸಾಲೆನ ಹಾಕ್ಕೊಳ್ಳೋಣ. ಮೇಲೆ ಸ್ವಲ್ಪ ಶೇವ ಹಾಕಿದ್ದೀನಿ, ಮತ್ತು ನಾವು ಡೆಕೋರೇಟ್ ಮಾಡುವಾಗ ಕೂಡ ಅವಾಗೂ ಹಾಕ್ಕೋಬೋದು. ನೀಟಾಗಿ ಈ ಥರ ಜೋಡಿಸ್ಕೊಳ್ಳೋಣ. ಇವಾಗ ಒಂದೊಂದಕ್ಕೆ ನಾವು ಫಿಲ್ ಮಾಡ್ತಾ ಹೋಗೋಣ. ತುಂಬ ಟೇಸ್ಟಾಗಿರುತ್ತೆ ಇದು. ನಿಮ್ಮ ಮನೇಲೂ ಒಂದು ಸರ್ತಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ಸಲ್ಲಿ ಹೇಳಿ ನಿಮ್ಮ ಮನೇಲೂ ಮಾಡಿದಾಗ ಹೇಗೆ ಬಂತು ಸೌತೆಕಾಯಿ ಚಾಟ್ಸ್ ಅಂತ ಹೇಳಿ. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸೊಂದಿಗೆ ನನ್ನ ಚಾನಲ್ನ ಶೇರ್ ಮಾಡ್ಕೊಳ್ಳಿ. ಈ ಥರ ಫಿಲ್ ಮಾಡಿ. ಇವಾಗ ನಾನು ರೆಡಿಯಾಗಿದೆ ನೋಡಿ. ಮೇಲ್ಗಡೆ ಸ್ವಲ್ಪ ಶೇವನ ಹಾಕ್ಕೋತಾ ಇದ್ದೀನಿ. ರೆಡಿಯಾಗಿದೆ ಸೌತೆಕಾಯಿ ಚಾಟ್ಸ್. ಈ ಸಮ್ಮರ್ ಟೈಮಲ್ಲಿ ಈ ಥರ ಚಾಟ್ಸ್ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ ಕೂಡ ಇರುತ್ತೆ. ರೆಡಿ ಟು ಈಟ್ ಸೌತೆಕಾಯಿ chaat masala. Thank you so much friends.